Hubballi ಯಲ್ಲಿ ಹಣ ತೂರಿ ವಿಭಿನ್ನವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿರುವಂತಹ ಘಟನೆ ಕೂಡ ನಡೆದಿದೆ. 500 ರೂಪಾಯಿಯ ಗರಿ ಗರಿ ನೋಟನ್ನ ತೂರಿ ಡ್ಯಾನ್ಸ್ ಮಾಡಿಕೊಂಡು ಯುವಕರು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಾರೆ. ತನ್ವೀರ್ ಅನ್ನುವನ ಬರ್ತ್ಡೇ ಇತ್ತು, ಹಾಗಾಗಿ ಹಣವನ್ನ ತೂರಾಟ ಮಾಡಿ 500 ರೂಪಾಯಿಯ ನೋಟುಗಳು, ಗರಿ ಗರಿ ನೋಟುಗಳನ್ನ ಎಸೆದು ತೂರಾಡ್ತಾ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಾರೆ. ಕಾಲಲ್ಲಿ ತುಳ್ಕೊಂಡು ನೋಟುಗಳನ್ನ ಎಸಿತಾ ಬರ್ತ್ಡೇ ಆಚರಣೆ ಮಾಡ್ಕೊಂಡಿದ್ದಾರೆ. ತನ್ವೀರ್ ಎಂಬ ಯುವಕನ ವಿರುದ್ಧ ಈಗ ನೆಟ್ಟಿಗರು ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. 500 ರೂಪಾಯಿ ಮುಖಬೆಲೆಯ ನೋಟುಗಳನ್ನ ಎಸಿತಾ ಕಾಲಲ್ಲಿ ತುಳಿತಾ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಾರೆ. Hubballi ಯಲ್ಲಿ ಹಣವನ್ನ ತೋರಿ ವಿಭಿನ್ನವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಈಗ ನೆಟ್ಟಿಗರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಅದೇನೋ ಅಲ್ಪಂಗ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡೆ ಹಿಡ್ದ ಅಂತಾರಲ್ಲ, ಹಂಗಾಯ್ತಿದ್ ಕತೆ. ಹುಟ್ಟುಹಬ್ಬ ಮಾಡ್ಕೊಳ್ಳೋದಕ್ಕೆ ವಿಭಿನ್ನ ರೀತಿಯ ಅಲ್ಲಿ ಶೈಲಿಯಲ್ಲಿ ಮಾಡ್ಕೋಬಹುದು, ಆಚರಣೆ ಮಾಡ್ಬೋದು. ಆದ್ರೆ ದುಡ್ಡನ್ನೇ ಕಾಲಲ್ಲಿ ಎಸ್ಕೊಂಡು ತೂರಾಡ್ಕೊಂಡು ನೇತಾಡ್ಕೊಂಡು ಈ ರೀತಿಯ ಹುಟ್ಟುಹಬ್ಬವನ್ನ ಆಚರಿಸ್ಕೊಂಡಿರೋದು ಕೂಡ Hubballi ಯಲ್ಲಿ ನಡೆದಿರುವಂತದ್ದು. ತನ್ವೀರ್ ಎಂಬಾತನ ಬರ್ತ್ಡೇ ಸೆಲೆಬ್ರೇಷನ್ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. 500 ರೂಪಾಯಿ ಮುಖಬೆಲೆಯ ನೋಟುಗಳನ್ನ ಎಸಿತಾ ತುಳಿದಾಡ್ತಾ ಯಾವ ರೀತಿಯಾಗಿ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ. ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ಬೇಡ ಅನ್ನಲ್ಲ, ಆದ್ರೆ ದುಡ್ಡು ಅಂತ ಬಂದ್ರೆ ಎಲ್ಲರೂ ಕೂಡ ಲಕ್ಷ್ಮಿ ಅಂತ ಟ್ರೀಟ್ ಮಾಡ್ತಾರೆ. ದುಡ್ಡು ಅಂತ ಬಂದ್ರೆ ಬದುಕಿಗಾಗಿ ಇರುವಂತ ಮುಖ್ಯವಾದಂತ ಒಂದ್ ಸರಕು. ಆದ್ರೆ ಅದನ್ನೇ ಕಾಲ್ ಕೆಳಗೆ ಹಾಕೊಂಡು ತೂರಾಡ್ಕೊಂಡು ವಿಚಿತ್ರವಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿರೋದು ಸದ್ಯಕ್ಕೆ ನೆಟ್ಟಿಗರ ಆಕ್ರೋಶಕ್ಕೆ ಕೂಡ ಕಾರಣ ಆಗ್ತಾ ಇದೆ.